TV910ಗೆ ಸ್ವಾಗತ. ನಾನು ಅಸ್ಫಿಯಾ. ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಣದ ವಿಚಾರಕ್ಕೆ ಗಲಾಟೆ, ಒಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸ್ವಾರಪಲ್ಲಿ ಗೇಟ್ ಸಮೀಪ ಘಟನೆ. ಹಣದ ವಿಚಾರಕ್ಕೆ ಗಲಾಟೆ ಹಾಕಿ ಒಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸ್ವಾರಪಲ್ಲಿ ಗೇಟ್ ಬಳಿ ಇಂದು ರಾತ್ರಿ ಸುಮಾರು 7 ಗಂಟೆ ಸಮಯದಲ್ಲಿ ನಡೆದಿದೆ. ಹಲ್ಲೆಗೆ ಒಳಗಾದ ವ್ಯಕ್ತಿ ಬೆಂಗಳೂರು ಬೆಳಂದೂರು ಮೂಲದ ಆನಂದ್, 36 ವರ್ಷ ಎಂದು ಗುರುತಿಸಲಾಗಿದೆ. ಆನಂದ್ ಚಿಂತಾಮಣಿ ಮೂಲದವನಿಗೆ ಕಾರು ಮಾರಾಟ ಮಾಡಿದ್ದು ಹಣ ಪಡೆಯಲು ಚಿಂತಾಮಣಿಗೆ ಬಂದಿದ್ದ ವೇಳೆ ಚಂದ್ರು, ಸುರೇಶ್ ಹಾಗೂ ಆನಂದ್ ನಡುವೆ ಗಲಾಟೆಯಾಗಿ ಮಾತಿಗೆ ಮಾತು ಬೆಳೆದು ಚಂದ್ರು ಸುರೇಶ್ ಎಂಬಾತ ಚಾಕುವಿನಿಂದ ಆತನ ಹೊಟ್ಟೆಗೆ ತಿವಿದು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಹಲ್ಲೆಗೆ ಒಳಗಾದ ವ್ಯಕ್ತಿಯನ್ನು ಕೂಡಲೇ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಕಡೆ ರವಾನಿಸಲಾಗಿದೆ ಎನ್ನಲಾಗಿದೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಅಸಂಘಟಿತ ಪುರೋಹಿತರ ಸಮಸ್ಯೆಗಳಿಗೆ ಪರಿಹಾರ ಸ್ಪಂದಿಸಲು ಮನವಿ. ಅಖಿಲ ಭಾರತದ ಅಸಂಘಟಿತ ವೃತ್ತಿಪರ ಪುರೋಹಿತ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಪುರೋಹಿತ ವರ್ಗಕ್ಕೆ ಸರ್ಕಾರಿ ಅಧಿಕೃತ ಗುರುತಿನ ಚೀಟಿ, ಆರ್ಥಿಕ ಮತ್ತು ಸಾಮಾಜಿಕ ಭದ್ರತೆಗಳನ್ನು ಒಳಗೊಂಡಂತೆ ಮತ್ತು ಅಸಂಘಟಿತ ವಲಯಕ್ಕೆ ಸೇರ್ಪಡೆಗೊಳಿಸುವ ಮತ್ತಿತರ ವಿಚಾರಗಳ ಕುರಿತು ಗುರುವಾರ ತಾಲೂಕಿನ ಗಡದಿಂನಲ್ಲಿ ಸಭೆಯನ್ನು ನಡೆಸಲಾಯಿತು. ಈ ವೇಳೆ ಅಖಿಲ ಭಾರತ ಅಸಂಘಟಿತ ವೃತ್ತಿಪರ ಪುರೋಹಿತ ಕಾರ್ಮಿಕರ ಫೆಡರೇಷನ್ನ ರಾಜ್ಯ ಅಧ್ಯಕ್ಷ ಜೆ ಶ್ರೀನಿವಾಸಮೂರ್ತಿ ಮಾತನಾಡಿ, ನಮ್ಮ ಹಿಂದೂ ಸಂಸ್ಕೃತಿ ದೇವಾಲಯಗಳ ಸೊಬಗು, ಆರಾಧನೆ, ಪೂಜೆ, ಉಪನಯನ, ಹೋಮ, ಯಜ್ಞ, ಯಾಗ, ಶ್ರದ್ಧಾ ಕರ್ಮ, ಸೀಮಂತ, ಗರ್ಭದಾನ ಈ ರೀತಿ ಅನೇಕ ಸುಷೋಡ ದೇವಾಲಯಗಳ ಪಂಜೆ, ಗೃಹ ಪ್ರವೇಶ, ದೇವಾಲಯಗಳ ಜೀರ್ಣೋದ್ಧಾರ, ಪ್ರತಿಷ್ಠಾಪನೆಗೆ ಹೀಗೆ ಲೋಕ ಕಲ್ಯಾಣಾರ್ಥಕವಾಗಿ ವೃತ್ತಿಪರ ಅರ್ಚಕ ಮತ್ತು ಪುರೋಹಿತರ ಜೀವನ ನಡೆಸುತ್ತಿದ್ದೇವೆ. ಆದರೆ ನಮ್ಮ ಜೀವನ ಸಾಕಷ್ಟು ಅಸಹಾಯಕ ಮತ್ತು ಸಂಕಷ್ಟ ಸ್ಥಿತಿಯಲ್ಲಿ ಇದೆ. ಎಷ್ಟೋ ರಾಜಕೀಯ ಪಕ್ಷಗಳು ಯುಗಗಳು ಕಳೆದರೂ ಕೂಡ ಪುರೋಹಿತ ವೃತ್ತಿಪರ ಕೆಲಸ ಮಾಡುವ ವರ್ಗಕ್ಕೆ ಯಾವುದೇ ಅನುದಾನಗಳು ದೊರಕದೇ ಇರುವುದು ಅತ್ಯಂತ ವಿಷಾದನೀಯ ಸಂಗತಿ. ಹಾಗಾಗಿ ಸರ್ಕಾರವು ಕೂಡಲೇ ವೃತ್ತಿಪರ ಅಸಂಘಟಿತ ವಲಯ ಪುರೋಹಿತರ ನೆರವಿಗೆ ಧಾವಿಸಿ ಸರ್ಕಾರದ ಗುರುತಿನ ಚೀಟಿ ಮತ್ತು ಆರ್ಥಿಕ ಸೌಲಭ್ಯಗಳನ್ನು ಒದಗಿಸಬೇಕು ಮತ್ತು ಕೌಶಲ್ಯ ಅಭಿವೃದ್ಧಿ, ವೇದಾಧ್ಯಯನಕ್ಕೆ ಗುರುಕುಲಗಳು, ವಿಮಾ ಮತ್ತು ಗೃಹ ನಿರ್ಮಾಣ ಸಾಲ ಹೀಗೆ ಹಲವು ಸರ್ಕಾರಿ ಸೌಲಭ್ಯಗಳನ್ನು ಮಾಡಿಕೊಡಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ತಿಳಿಸಿದರು.
ಕಟ್ಟೋದಾಗಿರ್ಬೋದು, ಇಂಥದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಆನ್ಲೈನಲ್ಲೇ ಆಗಬೇಕು. ಇನ್ಶೂರೆನ್ಸ್ ಅಪ್ಲೈ ಮಾಡೋದಾಗಿರ್ಬೋದು, ಇದೆಲ್ಲ ಆನ್ಲೈನಲ್ಲೇ ಆಗೋದು, ಆಫ್ಲೈನ್ ಆಗೋದಿಲ್ಲ. ಸೊ ಇಂಥದಕ್ಕೆಲ್ಲ ರೂಲ್ಸ್ ಬೇಕಾಗುತ್ತೆ.
ಯಾಕೆಂತ ಹೇಳಿದ್ರೆ mobiles, laptops, technology use ಮಾಡೋದೆಲ್ಲ ಯೂತ್ಸೇನೆ ಈಗೆಲ್ಲ. ಸೊ ಹಾಗಾಗಿ ಯೂತ್ಸ್ ಬೇಕಾಗ್ತಾರೆ ಇಂಥದಕ್ಕೆಲ್ಲ. ಹಾಗಾಗಿ ಯುವ ಘಟಕ ತುಂಬ ಮುಖ್ಯ ಆಗ್ತದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದೊಂದು ಯುವ ಘಟಕ ಸ್ಥಾಪನೆ ಆಗಬೇಕು. ಸೊ ಈ
ಗಾರೆ ಕೆಲಸದವರಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಈಗ ಅನುದಾನಗಳು ಸಿಗ್ತಾ ಇದೆ. ಹಾಗಾದ್ರೆ ಪುರೋಹಿತರಿಗೆ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ, ಪುರೋಹಿತ ವರ್ಗದವರನ್ನ ಇದುವರೆಗೂ ಕೂಡ ಸನಾತನ ಧರ್ಮ ಹುಟ್ಟಿದಾಗಿಂದಲೂ ಭಾರತ ದೇಶದಲ್ಲಿ ಇಲ್ಲಿವರೆಗೂ ಯಾರು ಗುರುತಿಸ್ತೇ ಇಲ್ಲ. ಅವರೇನು ಅಂತಂದ್ರೆ, ಭವ್ಯವಾಗಿರ್ತಕ್ಕಂಥ ಭಾರತದ ಪರಂಪರೆ ಹಾಗೂ ನಮ್ಮ ರಾಷ್ಟ್ರ, ನಮ್ಮ ಸೊಬಗು, ನಮ್ಮ ದೇವಾಲಯಗಳ ಬೀಡು, ವೇದ, ಧರ್ಮ, ಆಗಮ ಹಾಗೂ ಗೋವುಗಳ ಸಂರಕ್ಷಣೆ, ಸನಾತನ ಧರ್ಮವನ್ನು ಉಳಿಸುವುದಕ್ಕೋಸ್ಕರವಾಗಿ ರಾಷ್ಟ್ರದ ಬೆನ್ನೆಲುಬಾಗಿ ಯಾರಾದರೂ ಇವತ್ತಿನ ದಿವಸದಲ್ಲಿ ಭಾರತ ಮಾತೆಗೆ ತಿಲಕವಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಅವರೇ ಪುರೋಹಿತರು, ಬ್ರಾಹ್ಮಣ. ಬ್ರಾಹ್ಮಣ ಸಮಾಜವನ್ನ ಇವತ್ತಿನ ದಿವಸದಲ್ಲಿ ನಮ್ಮ ಧರ್ಮವನ್ನ, ಭಾರತವನ್ನು ಉಳಿಸಿದವರು ಯಾರಾದರೂ ಇದ್ದಾರೆ ಅಂದ್ರೆ ಅವರು ಬ್ರಾಹ್ಮಣರು. ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರು ಯಾರಾಗಿದ್ರು? ಋಷಿಮುನಿಗಳಾಗಿದ್ರು. ಇವತ್ತಿನ ಕಲಿಯುಗದಲ್ಲಿ ಏನಾಗಿದ್ದಾರೆ ಅಂದ್ರೆ ಬ್ರಾಹ್ಮಣರು. ಅಂತಹ ಬ್ರಾಹ್ಮಣರಾಗಿ ಹುಟ್ಟಿ, ಬ್ರಹ್ಮ ಪಿಂಡಗಳಾಗಿ ನಾವು ಹುಟ್ಟಿ, ಇವತ್ತಿನ ದಿವಸದಲ್ಲಿ ನಮ್ಮ ಈ ಒಂದು ಧರ್ಮಕ್ಕೆ ಹಾಗೂ ನಮ್ಮ ಭಾರತಕ್ಕೆ ಚ್ಯುತಿ ಬರುವುದನ್ನು ತಪ್ಪಿಸುವುದಕ್ಕೋಸ್ಕರವಾಗಿ ಇವತ್ತಿಗೂ ಕೂಡ ನಾವು ಶ್ರಮಿಸಿ ದೇವಾಲಯಗಳನ್ನು ಸಂರಕ್ಷಣೆ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಂತಹ ಒಂದು ಪೌರೋಹಿತ್ಯ ವರ್ಗವನ್ನು ಮಾಡ್ತಾ ಇರ್ತಕ್ಕಂಥ ಅಸಂಘಟಿತ ವರ್ಗದವರು ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನಗಳನ್ನು ಸಿಗದಿರ ಅವರು ಇವತ್ತು ಅನಾಥರಾಗಿದ್ದಾರೆ.
ಒಂದು ಮನವಿ ಪತ್ರಕ್ಕೆ ರೆಡಿ ಮಾಡಿ ಸಿದ್ಧ ಮಾಡಿ ಬಂದಿದ್ದೇವೆ. ವಿಷಯ ಏನಪ್ಪ ಅಂದ್ರೆ, ಸನಾತನ ಭಾರತ ಅಸಂಘಟಿತ ವೃತ್ತಿಪರ ಪುರೋಹಿತ ವರ್ಗಕ್ಕೆ ಸರ್ಕಾರಿ ಅಧಿಕೃತ ಚೀಟಿ ಕೊಡುವ ಬಗ್ಗೆ. ಅಂದರೆ ಭಾರತ ಸರ್ಕಾರದಿಂದ ಬೇರೆ, ಕರ್ನಾಟಕ ಸರ್ಕಾರದಿಂದ ಬೇರೆ. ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಎರಡೂ ಕಡೆಯಿಂದ ನಾವು ಒತ್ತಡ ಹಾಕ್ತಾ ಇದ್ದೀವಿ. ಗುರುತಿನ ಚೀಟಿ ಕೇಂದ್ರ ಸರ್ಕಾರ ಅನುದಾನಗಳು ಬರಬೇಕು, ಕರ್ನಾಟಕ ರಾಜ್ಯದ ಅನುದಾನಗಳು ಬರಲಿ ಅಂತೇಳಿ. ಹಾಗೂ ಇಲ್ಲಿ ಸ್ಥಳೀಯ ಶಾಸಕರಿಗೆ ಒಂದು ಮನವಿ ಪತ್ರ ಹಾಗೂ ಎಂಪಿಗೆ ಒಂದು ಮನವಿ ಪತ್ರ, ಎರಡು ಪತ್ರಗಳು ಸಿದ್ಧ ಮಾಡಿದ್ದೇವೆ. ಆಗ ಇಲ್ಲಿನ ಜಿಲ್ಲಾಧ್ಯಕ್ಷರ ಮುಖಾಂತರ ನಾಳೆಯ ದಿನ ಸ್ಥಳೀಯ ಶಾಸಕರಿಗೆ ಹಾಗೂ ಎಂಪಿಗಳಿಗೆ ಈ ಒಂದು ಮನವಿ ಪತ್ರ ಸಲ್ಲಿಸಬೇಕು. ವಿಷಯ: ಸನಾತನ ಭರತ ಭೂಮಿಯಲ್ಲಿ ಇದುವರೆಗೂ ನಮ್ಮ ಸನಾತನ ಸಂಸ್ಕೃತಿ, ದೇವಾಲಯಗಳ ಸೊಬಗು, ಆರಾಧನೆ, ಪೂಜೆ, ಉಪನಯನ, ಹೋಮ, ಯಜ್ಞ, ಯಾಗ, ಶ್ರದ್ಧಾ ಕರ್ಮ, ಶ್ರೀಮಂತ, ಪುಂಸವನ, ಗರ್ಭಧಾನ, ಈ ರೀತಿ ಅನೇಕ ಷೋಡಶೋಪಚಾರ ದೇವಗಳಿಂದ ಪೂಜೆ ಮಾಡ್ತಾ, ಗೃಹ ಪ್ರವೇಶ, ದೇವಾಲಯ ಜೀರ್ಣೋದ್ಧಾರ, ಪ್ರತಿಷ್ಠಾಪನೆ.